ಯಾವ ಯಾವ ಋತುಮಾನಕ್ಕೆ ಅನುಗುಣವಾಗಿ ಆ ಎನರ್ಜಿ ಬೇಕು ನಮ್ಗೆ. ಇವಾಗ ನೀವು ಈ ಋತುಮಾನದಲ್ಲಿ ಬರೋ ಆಹಾರ ತಿಂದಿಲ್ಲ ಅನ್ಕೊಳ್ಳಿ, ನೇಚರ್ ನಿಮ್ಮ ಬಾಡಿ ಮೇಲೆ ಡಾಮಿನೇಟ್ ಮಾಡ್ಬಿಡ್ತೈತೆ. ನೂರಾರು ಡಾಕ್ಟರ್ನ ಅಲೆಯ ಬದಲಾಗಿ ನಿಮ್ಮ ಊಟದ ತಟ್ಟೆನ ಸರಿ ಮಾಡ್ಕೊಳ್ಳಿ. ಸೀಸನಲ್ ಫ್ರೂಟ್ಸ್, ಸೀಸನಲ್ ತರಕಾರಿಗಳು ನಮ್ಮ ದೇಹದ ಮೇಲೆ ಒಂದು ಮಹತ್ತರವಾದ ಪರಿಣಾಮ ಬೀರ್ತವೆ. ಎಲ್ಲ ಬಸವ ಅಕ್ಯು ಅಕಾಡೆಮಿ ವೀಕ್ಷಕರಿಗೆ ನಮಸ್ಕಾರ. ತಮ್ಮೆಲ್ರಿಗೂ colortherapy, Accupressure, ಮರ್ಮ ಚಿಕಿತ್ಸೆ, ಈ ಎಲ್ಲ ಆಲ್ಟರ್ನೇಟ್ ಮೆಡಿಸಿನ್ ಇಂದ ನಮ್ಮ ಬಸವ ಅಕಾಡೆಮಿ ಮುಖಾಂತರ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ, ಟ್ರೈನಿಂಗ್ ಕೊಡ್ತಾ ಇದ್ದೀವಿ. I hope ತುಂಬಾ ಜನ ಇದರಿಂದ ಬೆನಿಫಿಟ್ ಆಗಿದ್ದೀರಾ ಅನ್ಕೊಂಡಿದ್ದೀನಿ. ಡೆಫಿನೆಟ್ಲಿ ನಾವು ಕಂಡ್ಕೊಂಡಿದ್ದೇನಪ್ಪಾ ಅಂತಂದ್ರೆ, ನಿಮ್ಮ ಆರೋಗ್ಯನ ನೀವೇ ಸುಧಾರಿಸ್ಕೋಬೇಕು. ಅದರಲ್ಲಿ ಆಹಾರದ ಪ್ರಾಮುಖ್ಯತೆ ತುಂಬಾ ಇರುತ್ತೆ. ನೂರಾರು ಡಾಕ್ಟರ್ನ ಅಲೆಯ ಬದಲಾಗಿ ನಿಮ್ಮ ಊಟದ ತಟ್ಟೆನ ಸರಿ ಮಾಡ್ಕೊಳ್ಳಿ. ಕಾಶ್ಮೀರಕ್ಕೆ ಹೋಗಿ ಆಪಲ್ ತಗೊಂಬನ್ನಿ ಅಂತ ನಾನು ಹೇಳ್ತಾ ಇಲ್ಲ, ಅಸ್ಸಾಂಗೆ ಹೋಗಿ ಟೀ ತಗೊಂಬನ್ನಿ ಅಂತಾನು ಹೇಳ್ತಾ ಇಲ್ಲ. ನಿಮ್ಮ ಸುತ್ತಮುತ್ತ ಸಿಗ್ತಕ್ಕಂಥ ಆಹಾರ ಪದಾರ್ಥಗಳು ಅದು ದೇಶಿ ತಳಿಯಾಗಿದ್ದು ಋತುಮಾನಕ್ಕೆ ಅನುಗುಣವಾಗಿ ಬೆಳೆಯಂಥದನ್ನ ತಗೊಂಡ್ರೆ ಸಾಕು. ಯಾಕಂದ್ರೆ ಇದೊಂದು ಹ್ಯುಮಿಡಿಟಿ ವೆದರ್ ಇದೆ. ಇವಾಗ ಮಳೆ ನೋಡಿರ್ಬೋದು, ಬಿಸಿಲೇ ಇಲ್ಲ, ವಾರ ಆಯ್ತು. There is a coldness and wetness. ನಿಮ್ಮ ದೇಹ, ನಿಮ್ಮ ಸ್ಕಿನ್ ಎಲ್ಲ ತಂಪಾಗಿರುತ್ತೆ. ಸೊ ಇವಾಗ ಆಹಾರ ಪದಾರ್ಥ ಹೇಗಿರ್ಬೇಕು ಹೇಳಿ? ಬಿಸಿಯಾಗಿರ್ಬೇಕು, ವಾರ್ಮ್ ಆಗಿರ್ಬೇಕು, ಡ್ರೈ ಆಗಿರ್ಬೇಕು, ಚೂರ್ ಕಹಿ ಆಗಿರ್ಬೇಕು ಅಲ್ವಾ? ನಿನ್ನೆ ನಾನು ನಾನು ಸುಮ್ನೆ ಹಿಂಗೆ ತಿಪ್ಪೆ ಕಡೆ ಹೋಗ್ತಾ ಇದ್ದೆ, ನಮ್ ತೋಟದ ಪಕ್ಕದಲ್ಲಿ ಬೀಜನೇ ಹಾಕಿಲ್ಲ, ಹಾಗಲಕಾಯಿ ಇಷ್ಟೊಂದ್ ಬಿಟ್ಟಿದೆ, ಕಿತ್ಕೊಂಡಿದ್ರೆ ಒಂದ್ ಎರಡ್ ಮೂರ್ ಕೆಜಿ ಆಗಿರೋದು. ಇದೇ ಹಾಗಲಕಾಯಿನ ನಾನು ಮೂರ್ ನಾಲ್ಕ್ ತಿಂಗಳ ಕೆಳಗಡೆ ತೋಟದಲ್ಲಿ ಗೊಬ್ಬರ ಹಾಕಿ ನೀರ್ ಹಾಕಿ ಎಲ್ಲಾ ಮಾಡಿ ಎಲ್ಲಾ ಮಾಡಿದೆ, ನೆಟ್ಟಿಗೆ ನಾಲ್ಕ್ ಕಾಯಿ ಬಿಡ್ಲಿಲ್ಲ. ಎಲ್ಲೇ ಊಟದ ಊಟದಲ್ಲಿ ಬಂದಿರತಕ್ಕಂತ ಒಂದೆರಡು ಬೀಜಗಳು ತಿಪ್ಪೆಗೆ ಸುರಿದಾಗ ಅಲ್ಲಿಂದ ಉಟ್ಕೊಂಡು ಸುಮ್ನೆ ನೋಡಿದ್ರೆ ಹಂಗೆ ಬೇಲಿಗೆ ಹಪ್ಕೊಂಡ್ಬಿಟ್ಟಿದೆ. ಯಾಕೆ ಹೇಳ್ದೆ ಈ ಮಾತನ್ನ ಅಂತಂದ್ರೆ, ಪ್ರಕೃತಿ ನಿಮಗೆ ಪ್ರತಿ ತಿಂಗಳು, ಪ್ರತಿ ವಾರ, ಪ್ರತಿ ಸೀಸನ್ ನಿಮ್ಮ ದೇಹಕ್ಕೆ ಅನುಗುಣವಾಗಿರ್ತಕ್ಕಂಥ ಆಹಾರ ಕೊಡುತ್ತೆ. ನೋಡಿ, ಜುಲೈ ಆಗಸ್ಟ್ ತಿಂಗಳಲ್ಲಿ ಎಲ್ಲೋ ಬಿದ್ದಿರೋ ಬೀಜನ ಹಾಗಲಕಾಯಿ ಇಷ್ಟು ಬಿಟ್ಟಿದೆ. ಅದೇ ನಾನು ಮಾರ್ಚ್ ತಿಂಗಳಲ್ಲಿ ಗೊಬ್ಬರ ಹಾಕಿ ನೀರ್ ಹಾಕಿ ಎಲ್ಲಾ ಮಾಡಿದೆ, ಗಿಡ ಬಂತು, ಬೆಳ್ಳಿ ಬಂತು, ಒಂದ್ ನಾಲ್ಕು ಕಾಯಿ ಬಂದು ಒಣಗೋಯ್ತು, ಇನ್ನೊಂದ್ ಎರಡು ಕಾಯಿ ಸಿಕ್ತು, ಅರ್ಧ ಕೆಜಿನೂ ಸಿಗ್ಲಿಲ್ಲ ಒಂದ್ ಬೆಳಿಗ್ಗೆ. ಯಾವ ಯಾವ ಋತುಮಾನಕ್ಕೆ ಅನುಗುಣವಾಗಿ ಆ ಎನರ್ಜಿ ಬೇಕು ನಮ್ಗೆ. ಇವಾಗ ನೀವು ಈ ಋತುಮಾನದಲ್ಲಿ ಬರೋ ಆಹಾರ ತಿಂದಿಲ್ಲ ಅನ್ಕೊಳ್ಳಿ, ನೇಚರ್ ನಿಮ್ಮ ಬಾಡಿ ಮೇಲೆ ಡಾಮಿನೇಟ್ ಮಾಡ್ಬಿಡ್ತೈತೆ. ಒಂದ್ ಗಿಡ ತಗೊಳ್ಳಿ, ಮಳೆ, ಈ ಗಾಳಿ, ಈ ನೀರು ಅದೆಲ್ಲವನ್ನು ಎದುರಿಸಿ ನಿಂತ್ಕೊಂಡಿರ್ತೈತೆ. ಅದ್ ಹಂಗೆ ಚಿಗುರು ಹೂವು ಆಗುತ್ತೆ. ಈ ಮಳೆ ಗಾಳಿಗೆ ಯಾವ್ದನ್ನ ಗಿಡ ಬಿತ್ತನ್ಕೋ ಕೊಳ್ತೋಗ್ಬಿಡ್ತೈತೆ. ನೀನು ಅಷ್ಟೇನೆ, ಈ ನೇಚರ್ ಅಲ್ಲಿರೋ ವೇರಿಯೇಷನ್ಸ್ ನ ನಿನ್ ಬಾಡಿಗೆ ಅಡ್ಜಸ್ಟ್ ಆಗ್ಬೇಕು. ಅವಾಗ ಮಾತ್ರ ನೀನ್ ನೂರ್ ವರ್ಷ ಬಾಳ್ತೀಯ. ಬಿಸಿಲು ಕಾಲದಲ್ಲಿ ಬಿಸಿಲು ತಡ್ಕೊಂಡಿಲ್ಲ, ಮಳೆಗಾಲದಲ್ಲಿ ತಂಪು ತಡ್ಕೊಂಡಿಲ್ಲ, ಚಳಿಗಾಲದಲ್ಲಿ ಚಳಿ ತಡ್ಕೊಂಡಿಲ್ಲ ಅಂದ್ರೆ ನಿನ್ಗೆ ಆ ಆ ಕಾಯಿಲೆಗಳು ಬರುತ್ತೆ. ಅದ್ಭುತವಾದ ಒಂದು ಪ್ರಕೃತಿ ಜೊತೆ ಒಂದು ಸಹಬಾಳ್ವೆನ ನಾವು ಮಾಡಿದಾಗ ಅದ್ಭುತವಾದ ಒಂದು ಆರೋಗ್ಯ ನಮಗ್ ಸಿಗುತ್ತೆ. ಇದನ್ನ ಡಾಕ್ಟರ್ ಡಾಕ್ಟರ್ಸ್ ಸೈಂಟಿಸ್ಟ್ ಹೇಳಲ್ಲ ಅವರು. ಅವ್ರು ಏನಂದ್ರೆ ಕೊಯ್ದ್ಬಿಟ್ಟು ಚೆಕ್ ಮಾಡ್ಬಿಟ್ಟು ಸೂಕ್ಷ್ಮ ದಕ್ಷದಲ್ಲಿ ನೋಡಿ ಹೇಳೋರು. ಇದು ಕಾಮನ್ ಸೆನ್ಸ್. ನಿಮ್ ಸುತ್ತಮುತ್ತ ಇರೋ ತಾತಂದ್ರು ಅಜ್ಜಂದ್ರನ್ನ ಅವ್ರ ಏನ್ ತಿಂದಿದ್ದಾರೆ, ಯಾವ ಋತುಮಾನಕ್ಕೆ ಸುಮ್ನೆ ಅಬ್ಸರ್ವ್ ಮಾಡಿದ್ರೆ ಸಾಕು, ನಿಮ್ಗೆ ಸಿಗ್ಬಿಡುತ್ತೆ. ಮನೆ ತೋಟದಲ್ಲಿ ಹೋಗಿದ್ದೆ, ನಮ್ಮ ತೋಟದಲ್ಲಿ ಒಬ್ರು ಕೆಲಸ ಮಾಡ್ತಾರೆ ಕರಿಯಪ್ಪ ಅಂತ. ಅವ್ರು ಹೇಳಿದ್ರು, ಒಂದ್ ಚಪ್ಪರದವರೇ ಅಂತ ಒಂದು ಹೋದ ವರ್ಷ ಹಾಕಿರೋದು, ಅದನ್ನ ಕಡ್ದ್ ಬಿಡ್ತೀನಿ ಅಂದ್ರು. ಯಾಕೆ ಅಂತ ಕೇಳ್ದೆ. ಇದು ಅವರೆಕಾಯಿ ಬಿಡೋದು ನವೆಂಬರ್ಗೆ, ಅಕ್ಟೋಬರ್ ನವೆಂಬರ್ಗೆ ಇನ್ನು ಐದಾರು ತಿಂಗಳ ಟೈಮ್ ಇದೆ, ಅದೆಲ್ಲ ಹಬ್ಕೊಂಡ್ ಬಂದ್ಬಿಟ್ಟು ಹೀರೆಕಾಯಿ, ಸೋರೆಕಾಯಿ, ಅಡ್ಲಕಾಯಿ ಎಲ್ಲಾ ಬೆಳ್ಳಿಗಳನ್ನ ಬಿಡ್ತಾ ಇಲ್ಲ, ಅದು ಕವರ್ ಮಾಡ್ಬಿಟ್ಟಿದೆ ಅಂದ್ರು. ನಾನು ಹೇಳ್ದೆ, ನನಗೆ ನ್ಯಾಚುರಲ್ ಆಗಿ ಬರೋದ್ ಬೇಕು, ಅದ್ ಮುಂದಿನ ವರ್ಷ ಕಾಯಿ ಬಿಟ್ರು ಪರವಾಗಿಲ್ಲ, ಆ ಎನರ್ಜಿ ಬೇಕು ನನಗೆ. ಕೆಲವೊಂದು ಆಹಾರ ನವೆಂಬರಲ್ಲೇ ಬರುತ್ತೆ, ಡಿಸೆಂಬರಲ್ಲೇ ಬರುತ್ತೆ, ಜೂನಲ್ಲೇ ಬರುತ್ತೆ. ಅಷ್ಟೇ ತಿಂದ್ರೆ ಸಾಕು. ನೀವೇನು ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಇಂಪೋರ್ಟ್ ಮಾಡ್ಕೊಂಡು, ಆ ಕಾಶ್ಮೀರಿಂದ ಇಲ್ಲಾಂದ್ರೆ ಅಮೆರಿಕದಿಂದ ಇಂಪೋರ್ಟ್ ಮಾಡ್ಕೊಂಡು ಬಾದಾಮಿ ತಿಂದೋದ್ ಏನ್ ಬೇಕಾಗಿಲ್ಲ. ಜನ ಅನ್ಕೊಂಡ್ಬಿಟ್ಟಿದ್ದಾರೆ, ನಾನೊಂದ್ ಎರಡ್ ಸಾವಿರ ರೂಪಾಯಿ ಕೊಟ್ಟು ಡ್ರೈ ಫ್ರೂಟ್ಸ್ ತಿಂದ್ರೆ ಚೆನ್ನಾಗ್ ಆಗ್ಬಿಡ್ತೀನಿ, ಆ ಒಂದೇನೋ ಕಾಸ್ಟ್ಲಿದು ಕಿವಿ ಫ್ರೂಟ್ ತಿಂದ್ರೆ ಚೆನ್ನಾಗ್ ಆಗ್ಬಿಡ್ತೀನಿ. ಅದರದೇ ಆದ ಎಕ್ಸ್ಪ್ಲನೇಷನ್ ಕೊಡ್ತಾರೆ ಡಾಕ್ಟ್ರು, ಅದ್ ತಪ್ಪಂತ ಹೇಳ್ತಾ ಇಲ್ಲ ನಾನು. ನನ್ನ ನನ್ನ ಅನುಭವನ ಇಲ್ಲಿ ಹಂಚ್ಕೋತಾ ಇದ್ದೀನಿ. ಎಲ್ಲಾ ಆಹಾರನ ತಗೊಳೋ ಉದ್ದೇಶ ನಿನಗೆ ಪಂಚಭೂತಗಳು ಸಿಗ್ಲಿ ಅಂತ. ನಮ್ಗೆ ಸ್ವಲ್ಪ ಫೆಬ್ರವರಿ ಕಳೆದು ಮಾರ್ಚ್ ಬರೋದ್ರೊಳಗಡೆ ಎಲ್ಲಾ ಕಡೆ ಕಲ್ಲಂಗಡಿ ಸಿಗುತ್ತೆ. ಯಾಕೆ ಸಿಗುತ್ತೆ? ಮಾರ್ಚ್, ಏಪ್ರಿಲ್, ಮೇ, ಜೂನ್ ಈ ಮೂರ್ ನಾಲ್ಕು ತಿಂಗಳು ಹೆವಿ ಬಿಸಿಲಿರುತ್ತೆ. ಆ ಬಿಸಿಲಿಗೆ ಕಿಡ್ನಿ ಡ್ರೈ ಆಗ್ಬಾರ್ದಲ್ವಾ, ತಂಪು ಬೇಕು ಕಿಡ್ನಿ ಮತ್ತೆ ಯುರಿನರಿ ಬ್ಲಾಡರ್ಗೆ. ಅವಾಗೆ ನಿಮ್ಗೆ ಕಲ್ಲಂಗಡಿ ಮತ್ತೆ ಕರ್ಬೂಜ ಅವೆಲ್ಲ ಬರುತ್ತೆ ಅಲ್ವಾ? ವರ್ಷ ಪೂರ್ತಿ ಸಿಗುತ್ತಲ್ಲ ಸರ್? ಸಿಗುತ್ತೆ, ತಿನ್ಬಾರ್ದಂತನೂ ನಾನು ಹೇಳ್ತಾ ಇಲ್ಲ. ನಿಮ್ಗೆ ಕಿಡ್ನಿ ಹೀಟ್ ಇತ್ತು, ಕಿಡ್ನಿ ಸ್ಟೋನ್ ಆಗ್ತಿತ್ತು, ಕಿಡ್ನಿ ಯೆಲ್ಲೋ ಕಲರ್ ಯೂರಿನೇಷನ್ ಬರ್ತಿತ್ತು, ರೆಡ್ ಕಲರ್ ಯೂರಿನೇಷನ್ ಬರ್ತಿತ್ತು ಅಂದ್ರೆ ನೀನ್ ಇವಾಗೆ ಮೂರ್ ದಿನ ಕಲ್ಲಂಗಡಿ ಜ್ಯೂಸ್ ಕುಡಿ, ನಾಲ್ಕನೇ ದಿವಸಕ್ಕೆ ಕಿಡ್ನಿ ಕೂಲ್ ಆಗ್ಬಿಟ್ಟು ಯೆಲ್ಲೋ ಕಲರ್ ಯೂರಿನೇಷನ್ ಸ್ಟಾಪ್ ಆಗುತ್ತೆ. ಔಷಧಿಯಾಗಿ ಬಳಕೆ ಮಾಡ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಸೀಸನಲ್ ಫ್ರೂಟ್ಸ್, ಸೀಸನಲ್ ತರಕಾರಿಗಳು ನಮ್ಮ ದೇಹದ ಮೇಲೆ ಒಂದು ಮಹತ್ತರವಾದ ಪರಿಣಾಮ ಬೀರ್ತವೆ. ಅದನ್ನ ನೀವು ಯಾರು ಮಿಸ್ ಮಾಡ್ಕೋಬೇಡಿ. ಉತ್ತರ ಕರ್ನಾಟಕ ಕಡೆ ಇವಾಗ ಕಾರ್ಚಿಕಾಯಿ ಸಿಗ್ತಾ ಇದೆ, ಒಂದು ಅದ್ಭುತವಾದ ತರಕಾರಿ ಅದು. ಇಷ್ಟಿಷ್ಟೇ ಇರುತ್ತೆ, ಸ್ವಲ್ಪ ಕಹಿ ಇರುತ್ತೆ, ಆ ಚೂರ್ ಕಹಿ ಬೇಕು. ಕಹಿ ನಮ್ಮ ದೇಹಕ್ಕೆ ಬಿಸಿ ಕೊಡುತ್ತೆ. ಈ ಕ್ಲೌಡಿ ವೆದರ್ಗೆ, ಈ ಒಂದು ಮೋಡ ಕವಿದ ವಾತಾವರಣಕ್ಕೆ ಅದನ್ನ ದಿನ ತಿನ್ಬೇಕಂತಿಲ್ಲ, ವಾರಕ್ಕೋ ಎರಡು ವಾರಕ್ಕೋ ಒಂದ್ಸತಿ. ಸೌತ್ ಕರ್ನಾಟಕದವ್ರು ಏನ್ ಮಾಡ್ತಾರೆ, ಇಲ್ಲಿ ಕಾರ್ಚಿಕಾಯಿ ಸಿಗಲ್ಲ, ಮೈಸೂರು, ಮಂಡ್ಯ, ಬೆಂಗಳೂರು. ಇವರು ಬಿದಿರಿನ ಮೊಳಕೆ ಕಳೆಲೆ ಯೂಸ್ ಮಾಡ್ತಾರೆ. ಕಳ್ಳೆ ಸಾರು ನಿನ್ನೇನು ನಮ್ಮ ಮನೇಲಿ ಮಾಡಿದ್ರು, ಇನ್ನೂ ಬಾಡಿ ಇಟ್ಟಿದೆ ಅದು ತಿಂದಿದ್ದು. ಇದು ಬೇಕು ನಮ್ಗೆ. ನೂರಾರು ಡಾಕ್ಟ್ರು ನೂರಾರು ಮೆಡಿಸಿನ್ ಉಳ್ಕೊ ಹುಡ್ಕೊಂಡು ಹೋಗೋ ಬದಲಾಗಿ ಯಾವ ಸೀಸನ್ ಏನ್ ತಿನ್ಬೇಕು ಅನ್ನೋದನ್ನ ಕಲೀರಿ. ನಿಮ್ ಕ್ವಶನ್ ಕರೆಕ್ಟೇ ಸರ್, ಇವಾಗ ಎಲ್ಲಾ ಸೀಸನ್ ಅಲ್ಲಿ ಎಲ್ಲಾ ಸಿಗುತ್ತಲ್ಲ ಸರ್, ಏನ್ ಮಾಡೋದು? ಅದನ್ನೇನ್ ತಿನ್ಬೇಡಿ ಅಂತ ಹೇಳ್ತಾ ಇಲ್ಲ, ಬಟ್ ಈ ಸೀಸನ್ ಅಲ್ಲಿ ಏನ್ ತಿನ್ಬೇಕು ಅನ್ನೋದನ್ನ ಕಲೀರಿ ಸ್ವಲ್ಪ. ಹೊರಗಡೆ ತುಂಬಾ ಮಳೆ ಬರ್ತಾ ಇದ್ರೆ ಒಂದೆರಡು ಬಜ್ಜಿ ಬೋಂಡ ತಿನ್ನೋದ್ರಲ್ಲಿ ತಪ್ಪಿಲ್ಲ. ಯಾಕಂದ್ರೆ ಕಡ್ಲೆ ಕಡ್ಲೆ ಹಿಟ್ಟಿದೆ ಅಲ್ವಾ, ಅದು ನಿಮ್ಮ ಸ್ಟಮಕ್ ಅನ್ನು ಹೀಟ್ ಮಾಡುತ್ತೆ, ತಿನ್ಬೋದು, ಒಂದ್ ಟೀ ಕುಡಿಬೋದು. ಬಟ್ ಈ ರೇನಿ ಸೀಸನ್ ಅಲ್ಲಿ ಕಾಫಿನ ಅವಾಯ್ಡ್ ಮಾಡಿ, ಯಾಕಂದ್ರೆ ಕಾಫಿ ಇನ್ ಎನರ್ಜಿ, ಕೋಲ್ಡ್.
ಬೀಜದಿಂದ ಮಾಡಿರ್ತಾರಲ್ವಾ. ಟೀ ಅಂದ್ರೆ ಎಲೆಯಿಂದ ಮಾಡಿರ್ತಾರೆ, ಚಿಗುರಿಂದ, ಅದು ಹೀಟ್. ಅದು ಕಾಫಿನ ಸ್ವಲ್ಪ ಅವಾಯ್ಡ್ ಮಾಡಿ. ಹೊರಗಡೆ ಬಿಸಿಲು ಬಂತು ಅಂದ್ರೆ ತಗೋಬಹುದು. ಅದೇ ತರ ಬಿಸಿಲು ಕಾಲದಲ್ಲಿ ಮತ್ತೆ ಮತ್ತೆ ಟೀ ಕುಡಿದ್ರೆ ಏನಾಗುತ್ತೆ? ಪಿತ್ತರ ಜಾಸ್ತಿ ಆಗುತ್ತೆ, ತಲೆನೋವು ಬರುತ್ತೆ. ಕೆಲವರು ಹೇಳ್ತಾರೆ, ಸರ್ ಟೀ ಕುಡ್ದಾದ್ಮೇಲೆ ತಲೆನೋವು ಕಮ್ಮಿ ಆಯ್ತು ಸರ್ ಅಂತಾರೆ. ಅಂದ್ರೆ ನಿಮಗೆ ತಲೆನೋವು ಕೋಲ್ಡ್ ಇಂದ ಬಂದಿರ್ತೈತೆ ಅಂತ. ಟೀ ಕುಡೀರಿ ಅವಾಗ. ಟೀ ಕುಡ್ದಾದ್ಮೇಲೆ ತಲೆನೋವು ಬರ್ತಾ ಇದೆ ಅಂದ್ರೆ ಟೀ ಕುಡಿಬೇಡಿ, ಮಜ್ಜಿಗೆ ಕುಡೀರಿ, ಹಣ್ಣಿನ ರಸ ಕುಡೀರಿ. ನೀವು ದೇಹದ ಚಿಕ್ಕ ಪುಟ್ಟ ವೇರಿಯೇಷನ್ಸ್ ನ ಊಟದಲ್ಲಿ ಸರಿ ಮಾಡ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಗಂಭೀರ ಕಾಯಿಲೆ ಬರೋದನ್ನ ತಪ್ಪಿಸ್ಬೋದು. ಇವಾಗ ಹಾರ್ಟ್ ಬ್ಲಾಕೇಜ್ ಆಗ್ಬಾರ್ದು, ಹಾರ್ಟ್ ಅಟ್ಯಾಕ್ ಬರಬಾರ್ದು ಅಂತ ಎಲ್ಲಾರು ಹೇಳ್ತೀರಾ. ಬಟ್ ಹಾರ್ಟಿನ ಆಹಾರ ಯಾರಿಗೂ ಗೊತ್ತಿಲ್ಲ. ನಿಮ್ಮ ಹೃದಯಕ್ಕೆ ಬೇಕಿರೋ ಆಹಾರ ಯಾವ್ದು ಗೊತ್ತಾ? ಕಹಿ. ಕಹಿ ತಿಂತಾ ಇದ್ರ ಏ ಬೇಡ ಯಾಕಂತೀರ, ಕಹಿ ಬೇಕು. ಕೆಲವ್ರು ಅಂತಾರ, ಸಾಂಬಾರಲ್ಲಿ ಸ್ವಲ್ಪ ಮೆಂತೆ ಕಾಳು ಹಾಕ್ಬಿಡ್ತೀನಿ ಸರ್, ದೋಸೆನಲ್ಲಿ ಚೂರ್ ಮೆಂತೆ ಕಾಳು ಹಾಕ್ಬಿಡ್ತೀನಿ, ಗೊತ್ತಾಗಲ್ಲ. ಗೊತ್ತಾಗದಂಗೆ ತಿಂದ್ರೆ ನಿಮ್ ಹಾರ್ಟಿಗೂ ಗೊತ್ತಾಗಲ್ಲ. ಕಹಿ ಫೀಲ್ ಆಗ್ಬೇಕು ನಿಮ್ಗೆ. ಯಾವಾಗ ಕಹಿ ಫೀಲ್ ಆಗುತ್ತೋ ಹಾರ್ಟಲ್ಲಿ ರಕ್ತ ಸಂಚಾರ ಜಲ್ ಅಂತತ್ ಮೂವ್ ಆಗುತ್ತೆ. ನೀವೆಲ್ಲರೂ ಸ್ವೀಟ್ ಫೀಲ್ ಆಗ್ತೀರಲ್ವಾ? ಸ್ವೀಟ್ ತಿನ್ನಂಗೆಲ್ಲ ತಿನ್ನಂಗೆಲ್ಲ ಸ್ಟಮಕ್ ಕೋಲ್ಡ್ ಆಗುತ್ತೆ. ನೋಸ್ ಬ್ಲಾಕ್ ಆಯ್ತು, ನೆಗಡಿ ಆಯ್ತು, ಅಜೀರ್ಣ ಆಯ್ತು. ಸ್ವೀಟ್ ತಿನ್ಬೇಕು. ಯಾರು ಸ್ಟಮಕ್ ತುಂಬಾ ಹೀಟ್ ಇರೋರು, ತುಂಬಾ ಕಾನ್ಸ್ಟಿಪೇಷನ್ ಆಗ್ತಾ ಇದೆ, ತಲೆ ಕೂದಲು ಉದುರ್ತಾ ಇದೆ, ಗ್ಯಾಸ್ಟ್ರಿಕ್ ಆಗ್ತಾ ಇದೆ, ಊಟ ಮಾಡೋದು ಒಂದ್ ಅರ್ಧ ಗಂಟೆ ಲೇಟ್ ಆದ್ರೆ ತಡ್ಕಣಕ್ಕಾಗಲ್ಲ, ತಲೆನೋವು ಬಂದ್ಬಿಡ್ತತೆ, ಅಷ್ಟು ಬಾಡಿ ಹೀಟ್ ಇದೆ ಅನ್ನೋರು ಸಿಹಿ, ಅದು ಬೆಲ್ಲದ ಸಿಹಿ, ಸಕ್ಕರೆ ಸಿಹಿ ಅಲ್ಲ, ಒಳ್ಳೇದು. ಸೊ ನಮ್ಮ ದೇಹದಲ್ಲಿ ಈ ಪಂಚಭೂತಗಳನ್ನ ಆಹಾರ ಮುಖಾಂತರ ತಗೊಂಡಾಗ ಆಟೋಮೆಟಿಕ್ ಆಗಿ ಆರ್ಗನ್ ತನಿಗ್ ತಾನೇ ರಿಪೇರಿ ಆಗುತ್ತೆ. ನೀವೇನು ಮಾಡೋದು ಬೇಡ. ಇಂಡೈಜೆಷನ್ ಇತ್ತು ಅನ್ಕೊಳ್ಳಿ, ಸ್ವಲ್ಪ ವಾರ್ಮ್ ಫುಡ್ ಕೊಡಿ ಮಕ್ಕಳಿಗೆ. ಏನ್ ಕುಡಿಸ್ತೀವಿ ಹೇಳಿ ಇಂಡೈಜೆಷನ್ ಆದ್ರೆ? ಹೋಮ್ ವಾಟರ್, ಅಜೀವನರೇ ಅಲ್ವಾ? ಕೆಲವರು ಇನ್ನು ಬೇರೆ ಬೇರೆ ತರ ಕಹಿ ಆ, ಖಾರ ಆಗಿರೋದು ಕೊಡ್ತಾರೆ. ನೀವು ಖಾರ ಒಳ್ಳೇದು, ಸ್ಟಮಕ್ ಹೀಟಿನ ಇನ್ಕ್ರೀಸ್ ಮಾಡುತ್ತೆ. ಬಟ್ ಗ್ಯಾಸ್ಟ್ರಿಕ್ ಇಲ್ಲ ಅಂದ್ರೆ ತಗೊಳ್ಳಿ, ಬೇಕು. ನಿಮ್ಮ ಊಟದಲ್ಲಿ ಆರೋಗ್ಯ ಇದೆ, ಬೇರೆ ಎಲ್ಲಿ ಇಲ್ಲ. ನಾವ್ ಹೇಳ್ತೀವಲ್ಲ, ಆ ಡಾಕ್ಟ್ರು ಗೊತ್ತು, ಈ ಮೆಡಿಸಿನ್ ಗೊತ್ತು, ಅದೆಲ್ಲವುದು ನಿಮ್ಗೆ ರಿಲೀಫ್ ಕೊಡುತ್ತೆ. ರಿಲೀಫ್ ತಗೊಳ್ಳಿ. ಬಟ್ ಕ್ಯೂರ್ ಬೇಕು ಅಂತಂದ್ರೆ ನಿಮಗೆ ಬೇಕಾಗಿರೋದೇನು? ಆಹಾರ.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.